ಈ kavyadhyana ಅನ್ನುವಂಥ ಕೃತಿ ನಾಡಿನ ಉದಯಕಾಲ ಅನ್ನುವಂಥ ಪತ್ರಿಕೆಯಲ್ಲಿ ಪ್ರತಿ ಭಾನುವಾರ ಕಾಡುವ ಕವಿತೆ ಅನ್ನುವ ಅಂಕಣದ ಮೂಲಕ ಓದುಗರಿಗೆಲ್ಲ ಚಿರಪರಿಚ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಕಳೆದ ನಾಲ್ಕು ವರ್ಷಗಳಿಂದ ಈ ಅಂಕಣ ಓದುಗರಿಗೆ, ಕಾವ್ಯಪ್ರಿಯರಿಗೆ ಜನಪ್ರಿಯವಾಗಿದೆ. ಹಾಗೆ ಇತ್ತೀಚೆಗೆ ಬರವಣಿಗೆ ಶುರು ಮಾಡಿರುವವರಿಗೆ ಇದೊಂದು ಒಳ್ಳೆಯ ಕಾವ್ಯ ಕಮ್ಮಟದ ರೀತಿ ಕೆಲಸವನ್ನು ಮಾಡ್ತದೆ. ಕವಿತೆ ಹೇಗೆ ಬರೀಬೇಕು, ಆ ಕವಿತೆಯ ಆಳ ಅಗಲ, ಅದರ ಕುರಿತಾಗಿ ಇದರೊಳಗೆ ನಾಡಿನ ಐವತ್ತು ಹಿರಿ ಮತ್ತು ಕಿರಿ ಕವಿಗಳ ಒಂದೊಂದು ಕವಿತೆಯನ್ನು ಇಟ್ಟುಕೊಂಡು ಅವರ ಪುಟ್ಟ ಪರಿಚಯವನ್ನು ಮಾಡುವುದರೊಂದಿಗೆ ಅವರ ಕವಿತೆ ಅದು ಏನು ಹೇಳಲಿಕ್ಕೆ ಹೊರಡ್ತದ, ಅದರ ಒಳಾಂತರಾಳ ಏನು ಅನ್ನೋದನ್ನು ಕಟ್ಟಿಕೊಡ್ಲಾಗ್ತದ. ರವಿ ಬೆಳಗೆರೆ ಒಂದು ಮಾತು ಹೇಳ್ತಾರೆ, ಪುಸ್ತಕ ಪುಸ್ತಕದ ಮೇಲೆ ಕೈ ಇರಿಸಿದೆಯಾ ಜೀವವೇ, ನಿನ್ನ ಕೈಗೆ ಪ್ರೇಮದ ಹುಡಿ ಅಂಟಿಕೊಳ್ಳಲಿ ಅಂತೇಳಿ. ಹಾಗಾಗಿ ಕಾವ್ಯ ಧ್ಯಾನದ ಕೃತಿಯ ಮೇಲೆ ಕೈ ಇರಿಸಿದ ಪ್ರತಿಯೊಬ್ಬ ಕಾವ್ಯ ಪ್ರೇಮಿಗೂ ಕೂಡ ಕಾವ್ಯ ಕನ್ನಿಕೆಯ ಒಂದು ಒಲವು ಬೆಳೀತದ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಜಿ ಎಸ್ ಶೂದ್ರಪ್ಪ ಜೊತೆಗೆ ರಂಜಾನ್ ದರ್ಗಾ, ಹಾಗೆ ಸವಿತಾ ನಾಗಭೂಷಣ್, ರೂಪಾ ಹಾಸನ್ ಇವರೆಲ್ಲರ ಕವಿತೆಗಳೊಂದಿಗೆ ನಾಡಿನ ಇತ್ತೀಚೆಗೆ ಬರೀತಕ್ಕಂಥ ಯುವ ಕವಿಗಳ ಕವಿತೆಗಳು ಇದರಲ್ಲಿ ಇದೆ. ಅತ್ಯಂತ ಜನಪ್ರಿಯವಾಗಿರುವಂಥ ಅಂಕಣ ಬರಹಗಳ ಸಂಗ್ರಹವಿದು. ಬಹುಶಃ ಓದುಗರು ಈ ಕೃತಿಯನ್ನು ಅಷ್ಟೇ ಪ್ರೀತಿಯಿಂದ ಬರಮಾಡಿಕೊಳ್ತಾರೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ.